ಲಾಲ್ಬಾಗ್ನಲ್ಲಿ ಇನ್ನು ಮುಂದೆ ಕಂಡ ಕಂಡಲ್ಲಿ ರೀಲ್ಸ್ ಮಾಡಿದ್ರೆ ಖಂಡಿತ ನೀವು ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ಲಾಲ್ಬಾಗ್ ಒಂದು ಸಸ್ಯಕಾಸಿ ಅಂತ ಕರೆಯಲ್ಪಡುತ್ತೆ. ಆದರೆ ಆಗಸ್ಟ್ 1ರಿಂದ ಕಟ್ಟುನಿಟ್ಟಿನ ನಿಯಮ ಜಾರಿಗೆ ಬರುತ್ತೆ. ವೆದರ್ ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ, ರೀಲ್ಸ್ ಮಾಡಬೇಕು, ಫಾಲೋವರ್ಸ್ಗಳನ್ನು ಮಾಡ್ಕೊಳ್ಬೇಕು, ಜಾಸ್ತಿ ಲೈಕ್ಸ್ ಬೇಕು ಅಂತ ಹೇಳಿ ರೀಲ್ಸ್ ಮಾಡಿದ್ರೆ ಅದು ಈ ಜಾಗದಲ್ಲಿ ಖಂಡಿತ ನಿಮಗೆ ಸಮಸ್ಯೆ ಆಗುತ್ತೆ. ಆಗಸ್ಟ್ 1ರಿಂದ ನಿರ್ಬಂಧವನ್ನು ಹೇರಲಾಗಿದೆ. ತೋಟಗಾರಿಕೆ ಇಲಾಖೆ reels, wedding shoot, photo shoot, modelling ಹೀಗೆ ಎಲ್ಲ ರೀಲ್ಸ್ಗಳಿಗೂ ಕೂಡ ಬ್ರೇಕ್ ಹಾಕಲಾಗಿದೆ. ಮಾತ್ರವಲ್ಲ, ಸಿನಿಮಾ, ಧಾರಾವಾಹಿ ಚಿತ್ರೀಕರಣಕ್ಕೂ ಕೂಡ ಇನ್ನು ಮುಂದೆ ಬ್ರೇಕ್ ಬೀಳುತ್ತೆ. ಲಾಲ್ಬಾಗ್ನ ಮುಖ್ಯ ದ್ವಾರದಲ್ಲಿಯೇ ಕ್ಯಾಮ್ರಾಗೆ ನಿರ್ಬಂಧವನ್ನು ಹೇರಲಾಗಿದೆ. ಯಾಕೆಂತ ಹೇಳಿದ್ರೆ ಅನೇಕ ಜನ ಹೋಗುವಾಗ ಕೆಲವಷ್ಟು ಫೋಟೋಶೂಟ್ಗಳು ನಡೀತಾ ಇತ್ತು, ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು, ಬೇರೆ ಬೇರೆ ಶೂಟ್ಗಳನ್ನು ಅಲ್ಲಿ ಮಾಡಲಾಗಿತ್ತು. ಸುಂದರವಾದ ಪರಿಸರ, ಫೋಟೋ ಶೂಟ್ ಮಾಡಲಿಕ್ಕೆ ಹೇಳಿ ಮಾಡಿಸಿದಂಥ ತಾಣ ನಿಜ. ಆದರೆ ಅಲ್ಲಿ ಇನ್ನು ಮುಂದೆ ಆಗಸ್ಟ್ 1ನೇ ತಾರೀಕಿನಿಂದ ಈ ರೀತಿಯ ಹುಚ್ಚಾಟಗಳಿಗೆ ಬ್ರೇಕ್ ಹಾಕಲಾಗಿದೆ. ಯಾಕೆ ನಿರ್ಬಂಧ ಅಂತ ನೋಡೋದಾದರೆ, ಲಾಲ್ಬಾಗ್ನಲ್ಲಿ ಹೆಜ್ಜೇನುಗಳಿದ್ದಾವೆ. ಹೆಜ್ಜೇನು ಗೂಡು ಕಟ್ಟಿರುವ ಕಾರಣಕ್ಕಾಗಿ ದಾಳಿ ಮಾಡುವಂಥ ಸಾಧ್ಯತೆ ಇರುವುದರಿಂದ ಸಿನಿಮಾ ಚಿತ್ರೀಕರಣದ ವೇಳೆ ಫ್ಲ್ಯಾಶ್ ಲೈಟ್ ಹಾಕಿದರೆ ದಾಳಿ ಆಗುತ್ತೆ. Pre and post wedding shoot ವೇಳೆ ಜನರಿಂದ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ನಡವಳಿಕೆ ಇರುತ್ತೆ. ಹಿರಿಯರು, ಪ್ರವಾಸಿಗರು, ಮಕ್ಕಳು, ಮಹಿಳೆಯರಿಗೆ ಮುಜುಗರ ಆಗುವಂಥ ಸನ್ನಿವೇಶಗಳೇ ಜಾಸ್ತಿ ಆಗುತ್ತೆ. ಗಿಡ ಮರಗಳ ಮೇಲೆ ಕುಳಿತು ಫೋಟೋ ತೆಗೆದುಕೊಳ್ಳೋದು, ವಿಡಿಯೋ ಚಿತ್ರೀಕರಣ ಮಾಡೋದು, ಈ ರೀತಿ ಬೇಕಾಬಿಟ್ಟಿ ವರ್ತನೆ ಮಾಡಿದರೆ ಮರಗಳಿಗೆ ಹಾನಿಯಾಗುತ್ತೆ. ಇನ್ನು ಪ್ರಾಣಿ ಪಕ್ಷಿಗಳಿಗೆ ವಾಸಿಸಲು ಧಕ್ಕೆಯಾಗದಂತೆ ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ.
ಹಿಂದೆ ಎಲ್ಲ ನಮಗೆ ಆ್ಯಕ್ಚುಲಿ ಫಿಲ್ಮ್ ಶೂಟಿಂಗ್ ಕೂಡ ಅವಕಾಶ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲಘಟ್ಟದಲ್ಲಿ ಹಿಂದೆ ಕೊಡ್ತಾಯಿದ್ರು. ಬಟ್ ಏನಾಗ್ತದೆ ಅಂದರೆ, ಅಂಥ ಒಂದು ಸಂದರ್ಭದಲ್ಲಿ ಹಲವಾರು ಗಿಡಗಳಿಗೆ ಹಾನಿಯಾಗ್ತಾ ಇದ್ದದನ್ನು ಗಮನಿಸಿ ಸರ್ಕಾರ ಬಹಳ ಹಿಂದೆಯೇ ಚಲನಚಿತ್ರಗಳನ್ನು ಮಾಡ್ತಕ್ಕಂಥದ್ದನ್ನು, ಧಾರಾವಾಹಿ ಮಾಡ್ತಕ್ಕಂಥದ್ದನ್ನು ನಿಷೇಧ ಮಾಡಿತ್ತು. ಬಟ್ ಆದರೆ ಇತ್ತೀಚೆಗೆ ಏನಂದರೆ, ಇಲ್ಲಿ ಪ್ರೀ ವೆಡ್ಡಿಂಗ್ ಅಥವಾ ಪೋಸ್ಟ್ ವೆಡ್ಡಿಂಗ್ ಶೂಟ್ಗಳನ್ನ ಮಾಡ್ತಕ್ಕಂಥದ್ದು, ಆಮೇಲೆ ಮಕ್ಕಳಿಗೆ ಸಂಬಂಧಪಟ್ಟಂಥ ಶೂಟ್ಗಳನ್ನ ಮಾಡ್ತಕ್ಕಂಥದ್ದು, ರೀಲ್ಸ್ ಮಾಡೋದು, ಈ ಥರದ್ದೆಲ್ಲ ಸ್ವಲ್ಪ ಕಂಡುಬಂತು.
ಡಾಕ್ಯುಮೆಂಟ್ರಿ
ಆದ್ದರಿಂದ ಎರಡು ರೀತಿಯ ಒಂದು ದುಷ್ಪರಿಣಾಮಗಳು ಅಥವಾ ತೊಂದರೆಗಳ ಸಮಸ್ಯೆ ಆಯಿತು. ಅಂದರೆ ಸೀನಿಯರ್ ಸಿಟಿಸನ್ಸ್ ಏನು ಬರ್ತಾರೆ, ಅವರು ಈ ಥರದ್ದೆಲ್ಲ ಅವರು ಮಾಡೋದ್ರಿಂದ ನಮಗೆ ಮುಜುಗರ ಆಗ್ತದೆ, ದಯಮಾಡಿ ಇಂಥದ್ದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಅವರ ಒಂದು ಕೋರಿಕೆ. ಮತ್ತು ಎರಡನೇದು, ವೈಜ್ಞಾನಿಕವಾಗಿ ಲಾಲ್ಬಾಗ್ನಲ್ಲಿ ತಮಗೆ ಗೊತ್ತಿರುವ ಹಾಗೆ ಭಾಳ ಬೃಹತ್ ವೃಕ್ಷಗಳಿದೆ, ಇಲ್ಲಿ ಸಾಕಷ್ಟು ಜೇನುಗಳು ಗೂಡು ಕಟ್ತಕ್ಕಂಥ ಪ್ರಮೇಯ ಇದೆ. ಸೊ ಈ ಜೇನುಗಳಿಗೇನಾಗ್ತದೆ, ಈ ದೊಡ್ಡ ದೊಡ್ಡ ಮರಗಳ ಹತ್ರ ಸಾಮಾನ್ಯವಾಗಿ ಅದು ಅಲ್ಲಿ ಫೋಟೋ ಶೂಟ್ ಮಾಡಲಿಕ್ಕೆ ಆಕರ್ಷಣೆ ಆಗ್ತದೆ, ಜನ ಅಲ್ಲಿ ಹೋಗ್ತಾರೆ.
ಹೋಗ್ತಾರೆ.
ಅವರೆಲ್ಲೋ ಅವ್ರಿಗೆ ಗೊತ್ತಿಲ್ಲದಂಗೆ ಫೋಟೋ ಫ್ಲ್ಯಾಶ್ ಮಾಡಿದಾಗ ಆ ಫ್ಲ್ಯಾಶ್ ಏನಾದರೂ ಬಿ ಹೈವ್ಗೆ ತಲುಪ್ತು ಅಂತಂದರೆ, ಅವು ಬಿ ಹೈವ್ಸ್ ಅದು ಆ್ಯಕ್ಚುಲಿ ಏನು ಮಾಡ್ತಾರೆ, ಬೀಗಳು ಆ್ಯಕ್ಚುಲಿ ಅದು ಅಗ್ರೆಸಿವ್ ಆಗಿ ಎಲ್ರಿಗೂ ಕೂಡ ಅಟ್ಯಾಕ್ ಮಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ನಾವು ಪ್ರತ್ಯೇಕವಾಗಿ ಜೇನು ತಜ್ಞರ ಜೊತೆ ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು, ಒಂದು ಮಗುಗೆ ಮಗುಗೆ ಸಮಸ್ಯೆ ಆಗಿತ್ತು.
ಇನ್ಸಿಡೆಂಟ್ಗಳಾಗಿತ್ತ ಸರ್? ಅದು
ಅದಾದ ನಂತರ ನಾವೇನು ಮಾಡಿದ್ವಿ, ಪ್ರತಿ ವರ್ಷ ಜೇನು ತಜ್ಞರ ಜೊತೆ ಒಂದು ಸವಿವರವಾಗಿ ಸ್ಥಳ ಪರಿಶೀಲನೆ ಕೈಗೊಂಡು ಏನೇನು ಮುನ್ನೆಚ್ಚರಿಕೆ ತಗೋಬೇಕು ಅಂತೇಳಿ ಅವತ್ತಿಂದ ನಾವೇನು ಮಾಡಿದ್ವಿ, ಯಾವುದೇ ಒಂದು ಫೋಟೋ ಫ್ಲ್ಯಾಶಿಂಗ್ ಇರ್ಬೋದು, ಇನ್ನೊಂದು ಇರ್ಬೋದು ಮಾಡಿಕೊಡ್ದು. ಅಂದರೆ ಈ ಥರ ಫೋಟೋ ಶೂಟ್ಗಳು ಅದೇನಾಗ್ತದೆ, ಎಕ್ಸ್ಟ್ರಾ ಲೈಟ್ಸ್ ಬರುತ್ತೆ. ಆವಾಗ ಅದು ಎಷ್ಟೇ ದೂರ ಇದ್ದರೂ ಕೂಡ ಬಿಹೇವ್ಗೆ ಆ ಒಂದು ರೇಡಿಯೇಷನ್ ತಲುಪೋದ್ರಿಂದ ಸಮಸ್ಯೆ ಆಗ್ತದೆ ಅಂತಕ್ಕಂಥ ಕಾರಣಕ್ಕೆ ಅದನ್ನು ನಾವು ಅವತ್ತಿಂದನೇ ಸ್ಟಾಪ್ ಮಾಡಿದ್ವಿ. ಆಮೇಲೆ ಇತ್ತೀಚೆಗೆ ನಾವು ಕಬ್ಬನ್ ಪಾರ್ಕ್ನಲ್ಲಿ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ, ಈಗ ಒಂದೇನೆಂದರೆ ಮೊಬೈಲ್ನಲ್ಲೇ ನಾವು ಬಹುತೇಕ ಫೋಟೋಗಳು ತೆಗೆದುಕೊಳ್ತೀವಿ, ಅದರ ಜೊತೆಗೆ ನಾರ್ಮಲ್ ಕ್ಯಾಮ್ರಾಗಳನ್ನ ಬಳಸ್ಬೋದು, ಅವರ ಒಂದು ಸೆಲ್ಫ್ ಫೋಟೋಗಳನ್ನ ತೆಗೆದುಕೊಳ್ಳಿಕ್ಕೆ ಅದನ್ನು ಬಳಸ್ಬೋದು. ಆದರೆ ಫೋಟೋ ಶೂಟ್ ಟೈಪು, ಈ ಟೈಪು ಪೋಸ್ಟ್ ಅಥವಾ ಪ್ರೀ ವೆಡ್ಡಿಂಗ್ ಅಂಥ ಆ್ಯಕ್ಟಿವಿಟಿಗೆ ಮಾಡಬಾರ್ದು ಅಂತಕ್ಕಂಥ, ಹೌದು, ಅಂಥದ್ದನ್ನು ನಾವು ನಿರ್ಬಂಧ ಮಾಡಿದ್ದೀವಿ.
Pre wedding multi cam setup shoots ಎಲ್ಲ.
ಈವನ್ ಲಾಲ್ಬಾಗ್ನಲ್ಲಿ ಕೂಡ ಈಗಾಗಲೇ ನಾವು ಯಲ್ಲಪ್ಪ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಪರಿಣಿತರ ಸಭೆಯಲ್ಲಿ ಅದೇ ಒಪಿನಿಯನ್ ಬಂದಿದೆ. ಈಗ ಅದನ್ನೆಲ್ಲವನ್ನು ಕ್ರೋಢೀಕರಿಸಿ ಇಲ್ಲಿ ಕೂಡ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ ಅದನ್ನು ನಾವು ಜಾರಿಗೆ ತರ್ತೀವಿ ಸರ್.
ಎಷ್ಟು ದಿನ?
ಹಿಂದೆ ಎಲ್ಲ ನಮಗೆ ಆ್ಯಕ್ಚುಲಿ ಫಿಲ್ಮ್ ಶೂಟಿಂಗ್ ಕೂಡ ಅವಕಾಶ ಇತ್ತು.